ಯಾವುದೇ ಒಂದು ಕಾರಣದಿಂದ ನಮ್ಮ ಇನ್ಕಮ್ಗೆ ಕತ್ರಿ ಬೀಳುತ್ತೆ ಅನ್ನೋದಾದ್ರೆ ನಾವು ಅದನ್ನ ದಾಟಿ ನಾವು ಮುಂದಕ್ಕೆ ಹೋಗಲ್ಲ, ಆ ಮನಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ವಿ. ಬಹಳ ಜನ ಮನೆಗಳಲ್ಲಿ ನಾವು ನೋಡಿದೀವಲ್ವಾ, ತನ್ನ ಅಣ್ಣ ತಮ್ಮಂದಿರ ಮಧ್ಯೆನೇ ಇವೆಲ್ಲ ನಡೆದಿರೋದು ನಾವು ನೋಡಿದೀವಿ. ಅಣ್ಣಂಗೆ ಒಂದು 7-8 ಮನೆ ಇರುತ್ತೆ, ತಮ್ಮನ್ಗೆ ಮನೆ ಇರಲ್ಲ, ಬಾಡಿಗೆ ಮನೆ ಇರ್ತಾನೆ. ಬಂದು ಒಂದು ಮನೇಲಿ ಇರು ಅಂತ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಅವನಿಗೆ ಅಲ್ಲಿ ಇನ್ಕಮ್ ಹೋಗುತ್ತೆ ಅಂತ ಭಯ. ಇದು ಬಹಳ ಅಂತರವನ್ನು ಸೃಷ್ಟಿ ಮಾಡ್ತಾ ಇದೆ. ಬಹಳಷ್ಟು ನಾನು ಹೇಳ್ದಲ್ಲ, ಸಂಬಂಧಗಳಲ್ಲೇ ಈ ತರ ಅಂತರಗಳನ್ನ ಬಹಳ ನೋಡ್ತಾ ಇದೀವಿ. ಎಲ್ಲಿ ನೋಡಿದ್ರು ಕೂಡ ಜನ ಅಳೆದು ತೂಗಿ ತಮ್ಮ ಒಂದು ಕಂಫರ್ಟ್ ಲೈಫ್ ಏನು ಅಡ್ಡಿ ಬರಬಾರ್ದು ಅನ್ನಂಗಿದ್ರೆ ಮಾತ್ರ ಸಹಾಯ ಮಾಡಕ್ ಮುಂದುವರ್ತಾರೆ. ಇದನ್ನ ನೋಡಿದಾಗ ನಾವು ನಿಜವಾಗ್ಲೂ ಮನುಷ್ಯರ ಅಂತ ಒಂದು ಕ್ವಶನ್ ನನಗೆ ಮೂಡೆ ಮಾಡುತ್ತೆ. ನಿಮಗೂ ಆ ಥರ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ. ಮನಸ್ಫೂರ್ತಿಯಿಂದ ಜೀವನ ಮಾಡೋದನ್ನ ಕಲಿಬೇಕು. ಎಸ್ಪೆಷಲಿ ನಾವು ಮನುಷ್ಯರಾಗೋದನ್ನ ನಾವು ಕಲಿಯೋಣ. ಓಕೆ, ಸೊ ಈ ತರ ಬಿಟ್ಟಿ ಫಿಲಾಸಫಿ ಸಜೆಷನ್ಸ್ಗೆ ನಿಮ್ಗೆ ಬೇಕಾದ್ರೆ ದಯವಿಟ್ಟು ನಾನು ಫಾಲೋ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಏನ್ ಕೆಲಸ ಮಾಡಬೇಕು ಅನ್ನೋದನ್ನ ನಾವು ಹೇಗೆ ಡಿಸೈಡ್ ಮಾಡ್ತೀವಿ? ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು ಸ್ಯಾಲರಿಡ್ ಎಂಪ್ಲಾಯೀಸ್ ಆಗಿದ್ರೆ, ಯಾರೋ ಕೆಲಸ ಮಾಡ್ತಾ ಇದ್ರೆ, ಅವರು ಹಿಂದಿನ ದಿವಸನೇ ನಾವು ಏನು ಮಾಡಬೇಕು, ನಾನು ಏನು ಕೆಲಸಗಳು ಮಾಡ್ಕೋಬೇಕು ಅನ್ನೋದನ್ನ ಒಂದು ಲಿಸ್ಟ್ ಮಾಡಿಕೊಂಡು ಫಸ್ಟ್ ಇದು, ಸೆಕೆಂಡ್ ಇದು, ಆಮೇಲೆ ಇದು ಅಂತ ಪ್ಲಾನ್ ಮಾಡ್ಕೊಂತಾರೆ. ಹೋಮ್ ಮೇಕರ್ ಆದ್ರೆ ತಿಂಡಿಗೆ ಏನು ಮಾಡೋದು, ಊಟಕ್ಕೆ ಏನು ಮಾಡೋದು, ಸ್ನಾಕ್ಸ್ಗೆ ಏನು ಮಾಡೋದು ಅಂತ ಹಿಂದಿನ ದಿನ ರಾತ್ರಿನೇ ಒಂದು ಪ್ಲಾನ್ ಮಾಡ್ಕೊಂಡು ಮಲ್ಕೊಂತಾರೆ. ಬಿಸ್ನೆಸ್ ಮ್ಯಾನ್ ಆದ್ರೆ ಅವನದೇ ಒಂದು ಪ್ಲಾನ್ ಎ, ಪ್ಲಾನ್ ಬಿ ಮಾಡ್ಕೊಂಡಿರ್ತಾನೆ. ನಾಳೆ ಈ ಕ್ಲೈಂಟ್ ಮೀಟ್ ಮಾಡಬೇಕು, ಆ ಮೀಟ್ ಮಾಡಬೇಕು, ಹಾಗೆ ಅಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕು ಅಂತ ಹೇಳಿ they have their own routines. So ಹೀಗೆ ಪ್ರತಿಯೊಂದು ವರ್ಗದ ಜನ ಕೂಡ ಅವರವರ ಒಂದು ರುಟೀನ್ಸ್, ಜಾಬ್ ಅಂತೀವಲ್ಲ, ಈ ಡೈಲಿ ದಿನನಿತ್ಯ ಮಾಡುವಂತ ಕೆಲಸಗಳನ್ನ ಒಂದು ಲಿಸ್ಟ್ ಮಾಡಿಕೊಂಡು ಬೆಳಿಗ್ಗೆ ಎದ್ದು ಅದ್ರ ತಕ್ಕನಾಗೆ ಅವರು ಜೀವನ ಮಾಡ್ಕೊಂಡು ಹೋಗ್ತಾರೆ. ಹೀಗೆ ದಿನಗಳು ಕಳೀತಾ, ವಾರಗಳು ಕಳೀತಾ, ತಿಂಗಳುಗಳು ಕಳೆದ್ರು ಕೂಡ ಈ ತರ ನಾವು ಯಾಂತ್ರಿಕವಾಗಿ ಬದುಕೋದನ್ನ ನಾವು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. Congratulations, we are all human beings. ಈ ಯಾಂತ್ರಿಕವಾದ ಬದುಕಲ್ಲಿ ನಮ್ಮಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಕ್ರಿಯೇಟಿವಿಟಿ ಅನ್ನೋ ಒಂದು ಇದೆಯಲ್ಲ, ಈಗ ನಮ್ಗೆ ಏನೋ ಒಂದು ಕನ್ಸಿರುತ್ತೆ, ನಾವು ಏನೋ ಒಂದನ್ನ ಸಾಧಿಸಬೇಕು ಅಂತ ನಮ್ಮಲ್ಲಿ ಛಲ ಇರುತ್ತಲ್ಲ, ಅದನ್ನ ನಾವು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಯಾಕೆಂದ್ರೆ ನಾವು ಅದರಿಂದ ಹೋಗಕ್ ಹೋದ್ರೆ ನಮಗೆ ಇವಾಗ ಇರುವಂತ ಒಂದು ಕಂಫರ್ಟ್, ಇವಾಗ ಇರುವಂತ ಒಂದು ಸೌಲಭ್ಯಗಳು ಹೋಗ್ಬಿಡ್ತವೆ. ಯಾಕೆಂದ್ರೆ ಈ ಸೌಲಭ್ಯಗಳು ನಾವು ಕೊಂಡ್ಕೋಬೇಕಾಗತ್ತೆ. ಬರೀ ಕನಸು ಅಂದ್ಬಿಟ್ಟು ನಾವು ಅದರಿಂದ ಹೋಗಕ್ ಹೋದ್ರೆ ಸೌಲಭ್ಯಗಳು ಸಿಗಲ್ಲ ಅಲ್ವಾ? ಈಗ ನಾವು ದಿನನಿತ್ಯ ಇದ್ದಾಗ ಪ್ರತಿನಿತ್ಯ ನಮ್ಗೆ ಏನ್ ಬೇಕಾಗುತ್ತೆ, ಮೂಲ ಬೇಸಿಕ್ ಥಿಂಗ್ಸ್, ಇವೆಲ್ಲಾನು ಕೂಡ ನಾವು ಹಣ ಕೊಟ್ಟು ಕೊಂಡ್ಕೊಳ್ಳೇಬೇಕಾಗತ್ತೆ. ಸೊ ಈ ತರ ಒಂದು ಕಂಫರ್ಟ್ ಜೀವನದಲ್ಲಿ ನಾವು ಬಾಳ್ತಾ ಇರ್ತೀವಿ ಅಲ್ವಾ? Most of us, because human beings always think of living a comfortable life. ಯಾರು ಕೂಡ ತಮ್ಮ ಒಂದು ಕಂಫರ್ಟ್ ನ ಆಚೆ ಯೋಚನೆ ಮಾಡೋಕ್ಕೂ ಕೂಡ ಹೋಗಲ್ಲ, ಹೆದರ್ತಾರೆ. ನಾಳೆ ಏನಾದ್ರು ಈ ತರ, ಓ ನಾಳೆ ನಾ ಹಿಂಗ್ ಮಾಡ್ಬಿಟ್ಟು ಜಾಬ್ ಹೋಗ್ಬಿಟ್ರೆ ಏನಪ್ಪ ಕತೆ, ಹೇ ಬೇಡ ಬೇಡಪ್ಪ ನಾವ್ ಹಿಂಗೆ ಇರೋಣ, ಅಯ್ಯೋ ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ಟು ನನಗೆ ಸ್ಯಾಲ್ರಿ ಬರೋದು ನಿಂತೋಗ್ಬಿಟ್ರೆ ಏನಪ್ಪ ಮಾಡೋದು, ಓ ಬೇಡ ಬೇಡ, ಏನೋ ಒಂದು ಈ ತರ ಒಂದು ಅಡಿಕ್ಷನ್ ಟು ಕಂಫರ್ಟೇಬಲ್ನೆಸ್ ಅಂದ್ಬಿಡ್ತೀವಲ್ಲ, ಇದು ಬಂದ್ಬಿಟ್ರೆ ಮನುಷ್ಯ ಒಂಥರ ರೋಬೋಟಿಕ್ ಆಗಿ ಜೀವನ ಹೇಗೆ ಹೋಗ್ತಾ ಇರುತ್ತೆ ಅಂತ ಹೇಳಿದ್ರೆ, ಅವನು he will be waiting for monthly salary and he or she will not even think about what they have to do beyond this ಅಲ್ವಾ? ಆಯ್ತು, ಒಂದು ಟ್ರಿಪ್ ಹೊಡೆಯೋಣ, ವೀಕೆಂಡ್ ಹೋಗೋಣ, ಅಲ್ಲೇ ಇಲ್ಲಿ ಚೆನ್ನಾಗಿ ಏನ್ ಬೇಕೋ ಕಣ್ಣಿಗೆ ಬೇಕೋ ತಿನ್ನೋಣ ಅಂತ ಹೇಳ್ಬಿಟ್ಟು think that this is itself is life. ಈ ತರ ಜೀವನ ಬಹಳ ಜನಕ್ಕೆ ಸರಿ ಹೋಗ್ಬೋದು, ಯಾಕಂದ್ರೆ ಸಿಸ್ಟಮೇ ಆಗಿದೆ. ನಮ್ಮ ಸಮಾಜ ಕೂಡ ಅದನ್ನೇ ನಾರ್ಮಲ್ ಲೈಫ್ ಅಂತ ಕೂಡ ಹೇಳ್ತಾರೆ. ಯಾವತ್ತಾದ್ರೂ ಒಂದ್ಸರಿ ನೀವು ನಿಮ್ಮ ಒಳಗೇನೆ ಇರೋ ಒಂದು ಅಂತರಾತ್ಮನ ಪ್ರಶ್ನೆ ಮಾಡಿ ಕೇಳಿ, ನಾವು ಮಾಡ್ತಾ ಇರೋದು ಸರಿನಾ, ನಾನು ಈಗ ಮಾಡ್ತಾ ಇದ್ದೀನಲ್ಲ ಕೆಲಸ ಅದು ನನಗೆ ಇಷ್ಟನಾ, ಅಥವಾ ನಾನು ಮಾಡ್ತಾ ಇರೋ ಒಂದು ಈ ಜೀವನ ಸಾರ್ಥಕತೆ ಕಡೆಗೆ ನನ್ನ ತಗೊಂಡೋಗುತ್ತಾ ಅಂತ. ಯಾವುದೋ ಒಂದು ಹೆದರಿಕೆಗೆ ಅಥವಾ ಯಾವುದೋ ಒಂದು ನಾವು ಸೆಲ್ಫಿಶ್ ನೀಡ್ಸ್ಗೆ ಈ ತರ ನಾವು ಬದುಕ್ತಾ ಇದ್ದೀವಿ. ಒಮ್ಮೆ ಯೋಚನೆ ಮಾಡಿ, ಪ್ರಾಣಿಗಳು ಸಹ ನಮ್ಮ ತರನೇ ಯೋಚನೆ ಮಾಡ್ಕೊಂಡು ಅದರ ಒಂದು ಕಂಫರ್ಟ್ನೆಸ್ಗೋಸ್ಕರ ಅದು ಕೂಡ ಈ ಆಹಾರ ಪದಾರ್ಥಗಳು ಮತ್ತೆ ಇನ್ ಪ್ರಕೃತಿಯಲ್ಲಿ ಸೌಲಭ್ಯವಾಗಿರುವಂಥದ್ದೆಲ್ಲ ಅವು ಸ್ಟಾಕ್ ಮಾಡಿ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ನಮಗೆ ಸಿಗ್ದಂಗೆ ನಾವೇನ್ ಮಾಡ್ಬೇಕು? ಥ್ಯಾಂಕ್ಫುಲಿ ಪ್ರಾಣಿಗಳಿಗೆ ಅಷ್ಟು ಬುದ್ಧಿ ಇಲ್ಲ. ಪ್ರಾಣಿಗಳು ಯಾವತ್ತೂ ಕೂಡ ಈ ಮನುಷ್ಯರ ತರ ಒಂದು ತಮ್ಮ ಒಂದು ಕಂಫರ್ಟೇಬಲ್ ಬಗ್ಗೆ, ತಮ್ಮ ಒಂದು ಸ್ವಾರ್ಥ ಜೀವನದ ಬಗ್ಗೆ, ಜೀವನದ ಒಂದು ಜೀವನ ಶೈಲಿ ನಾವು ಅಳವಡಿಸ್ಕೊಂಡಿಲ್ಲ. ಅವು ಕೂಡ ಸ್ಟಾರ್ಟ್ ಮಾಡ್ಬಿಟ್ರೆ ನಾವ್ ಆಮೇಲೆ ಅಷ್ಟೇ ಬಹಳ ಯುದ್ಧನೇ ನಡೆದೋಗ್ಬಿಡುತ್ತೆ. ಪ್ರಕೃತಿ ಕೂಡ ನಾವು ಕಂಡಂಗೆ ಯಾವ್ದಾದ್ರು ಒಂದು ಮರ ಹಣ್ಣು ಬಿಟ್ರೆ, ಯಾವ್ದೋ ಒಂದು ಗಿಡ ಹಣ್ಣು ಬಿಟ್ರೆ ಅದು ತನಗೆ ತಾನೇ ತಿನ್ಕೊಳಲ್ಲ. ಅದು ನದಿ ಕೂಡ ಹರ್ಕೊಂಡು ಹೋಗ್ತಾ ಇರುತ್ತೆ. ಆ ನದಿ ಹರಿಯೋದು ಬಹಳ ಜನಕ್ಕೆ ಉಪಯೋಗ ಆಗುತ್ತೆ, ಪ್ರಾಣಿ ಪಕ್ಷಿಗಳಿಗೆ, ಇವನ್ ಮನುಷ್ಯರು ನಮಗೂ ಕೂಡ ಬಹಳ ಅನುಕೂಲ ಆಗುತ್ತಲ್ಲ. ನೀರಿಲ್ದೇ ನಾವು ಬದುಕೋಕ್ಕಾಗಲ್ಲ. I not against this lifestyle. ನಾನು ಹೇಳ್ತಾ ಇರೋದು ನಮಗೆ ಇದಲ್ಲದೆ ಬೇರೆ ರೆಸ್ಪಾನ್ಸಿಬಿಲಿಟಿ ಕೂಡ ಇರುತ್ತಲ್ವಾ? ಯಾಕಂದ್ರೆ ನಾವು ಮಾನವರು, ನಾವು ಮಾನವೀಯತೆ ಇರುವ ಮನುಷ್ಯರು ಅಂತ ನಮಗೆ ನಾವೇ ಹೆಸರು ತಗೊಂಡಿದ್ದೀವಿ. ಹೀಗಿರ್ಬೇಕಾದ್ರೆ ಯಾಕೆ ನಾವು ಯಾವ್ದಾದ್ರು ಒಂದು ಸಮಸ್ಯೆ ನೋಡಿದಾಗ ಅದು ನಮಗೆ ಸಮಸ್ಯೆ ಆಗೋವರೆಗೂ ನಾವು ಎಚ್ಚೆತ್ಕೊಳ್ಳಲ್ಲ? ಬಹಳ ಸಲ ನಾವು ಜೀವನದಲ್ಲಿ ಎಷ್ಟೋ ಪ್ರಾಬ್ಲಮ್ಸ್ ನ ಆಚೆಗಡೆ ನಾವು ಔಟ್ ಆಫ್ our life ನೋಡ್ತಾ ಇರ್ತೀವಿ, ಬಟ್ ಸ್ಟಿಲ್ ನಾವು ಅದಕ್ಕೆ ಸಹಾಯ ಮಾಡೋಣ ಅಂತ ಕೂಡ ನಾವು ಯೋಚನೆ ಮಾಡಲ್ಲ. ಮೇ ಬಿ ಟ್ರಸ್ಟ್ ಇಶ್ಯೂಸ್ ಇರುತ್ತೆ ಕೆಲವರಿಗೆ, ನಂಬಿಕೆ, ಓ ನಾನೀಗ ಹಣ ಕೊಟ್ರೆ ನನಗೆ ವಾಪಸ್ ಹಣ ಬರಲ್ಲ ಅಂತ. So extreme what you call it comfort choose ಮಾಡೋದು, ಮತ್ತೆ ನಮ್ಮ ಇನ್ಕಮ್ ಲೂಸ್ ಆಗುತ್ತೆ, ಅಯ್ಯೋ ಇದು ಮಾಡಿದ್ರೆ ನನಗೆ ಈ ತರ ಆಗುತ್ತೆ, ಇದು ಒಂಥರ ಟ್ರಾಜಿಡಿ ಆಫ್ ಲೈಫ್ ಅಂತ ಕೂಡ ಹೇಳ್ಬೋದು. ಕೆಲವು ಸಲ ಇದೇ ಒಂದು ಕಾರಣದಿಂದ ನಾವು ಸೆಲ್ಫ್ ಮೇಡ್ ಜೈಲಲ್ಲಿ ನಾವು ವಾಸ ಮಾಡ್ತಾ ಇದೀವಿ. ಏನೋ ಒಂದು ನಮ್ಗೆ ಇಷ್ಟವಾದ ಕೆಲಸ ಮಾಡೋಕ್ಕಾಗಲ್ಲ. There is always a limitation. ಎಷ್ಟೇ ನಾವು ಕಂಫರ್ಟ್ ಇಂದ ಜೀವನ ಮಾಡಿದ್ರು ಕೂಡ ಕೊನೆಗೆ ಒಂದ್ ದಿವಸ ಹೋಗೋದೇ ಅಲ್ವಾ? ನಾವು ಎಷ್ಟೇ ಕಷ್ಟಪಟ್ಟು ಒಂದು ಮನೆ ಕಟ್ತೀವಿ, ಒಂದು ಭವ್ಯವಾದ ಒಂದು ಬಂಗ್ಲೆ ಕಟ್ಕೋತೀವಿ, ನಾವು ಒಂದು ಉಸಿರು ನಿಂತ ಮೇಲೆ ನಮ್ಮ ದೇಹವನ್ನ ಒಂದು ನಮ್ಮ ಮನೆಯೊಳಗೂ ಕೂಡ ಬಿಟ್ಕೊಳಲ್ಲ. ತಿಂಗಳು ತಿಥಿ ಆಗ್ತಿದ್ದಂಗೆನೆ ನಮ್ಮ ಹೆಸರು ಕೂಡ ಮರ್ತು ಬಿಡ್ತಾರೆ. I just reminding you that this itself is not life. Always take risk. ಕೆಲವೊಂದ್ಸಲ ಹೆದರ್ಕೊಂಡೇ ಅರ್ಧ ನಾವು ಎಷ್ಟೋ ಜನ ಏನೋ ಒಂದು ಸಾಧಿಸೋದನ್ನ ಅವರು ಬಿಟ್ಬಿಡ್ತಾರೆ. ಅವರಿಗೆ ಅದೇ ಹೇಳಿದ್ನಲ್ಲ, ಈ ಮೂಲ ಸೌಕರ್ಯಗಳನ್ನ ಕೊಂಡ್ಕೊಳೋದಕ್ಕೆ ಎಲ್ಲಿ ಅವರ ಇನ್ಕಮ್ಗೆ ಕತ್ತರಿ ಬೀಳುತ್ತೋ ಅಂತ ಹೇಳಿ ಕಾಂಪ್ರಮೈಸ್ ಆಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಏನಾದ್ರು ಸಹಾಯ ಬೇಕಂದ್ರೆ ಮಾತ್ರ ಹ್ಮ್ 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 ಅಂತ ಹೇಳ್ಬಿಟ್ಟು ಪಾಸ್ ಆಗ್ತಾರೆ. ನನ್ನ ವಿಡಿಯೋಸ್ನ ಇಷ್ಟ ಆದರೆ ಇತರರಿಗೂ ಹಂಚಿ ಅಂತ ಕೇಳ್ಕೊಂತ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.